ಬಿಗ್ ನ್ಯೂಸ್ಗೆ ಸ್ವಾಗತ ವೀಕ್ಷಕರ. ವೀಕ್ಷಕರೇ, ಈಗಾಗಲೇ ಒಂದು ಜಿಯೋ ಕಡೆಯಿಂದ ಬಿಗ್ ಅಪ್ಡೇಟ್ ಬಂದಿದೆ. ಬನ್ನಿ ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಡ್ತೀನಿ. ನೋಡಿ ವೀಕ್ಷಕರೇ, ಈಗಾಗಲೇ ಮುನ್ನೂರ ಐವತ್ತು ರೂಪಾಯಿಗೆ ರೀಚಾರ್ಜ್ ಮಾಡಿದ್ರೆ ನಿಮಗೆ ಎಂಬತ್ನಾಲ್ಕು ದಿನವರೆಗೆ ಅನ್ಲಿಮಿಟೆಡ್ ಆಗಿ ಒಂದು ರೀಚಾರ್ಜ್ ಉಪಯೋಗ ಮಾಡಬಹುದು ಅಂತ ಈಗಾಗಲೇ ಒಂದು ಜಿಯೋ ಕಡೆಯಿಂದ ಅಪ್ಡೇಟ್ ಬಂದಿದೆ. ಆದರೆ ಕೆಲವು ಜನ ಸರಿಯಾಗಿ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ. ಅದು ಏನೆಲ್ಲ ಅದು ಇದೆ ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಎಂಬತ್ನಾಲ್ಕು ದಿನ ಅದು ರೀಚಾರ್ಜ್ ಹೆಂಗೆ ಅನ್ನೋದು ಸಂಪೂರ್ಣವಾಗಿ ಡೀಟೇಲ್ಸ್ ಗೊತ್ತಿಲ್ಲ. ಅಂದರೆ ಫೋರ್ ಜಿ ಆಗಿ ಒಂದು ಎಂಬತ್ನಾಲ್ಕು ದಿನ ಬರೀ ಮುನ್ನೂರ ಐವತ್ತು ರೂಪಾಯಿದಾಗ ಇಲ್ಲಿ ಮಾಡ್ಕೋಬಹುದಂತ ಕೆಲವು ಜನ ತಿಳ್ಕೊಂಡಿದ್ದಾರೆ ವೀಕ್ಷಕರೇ. ಆದರೆ ಅದು ಇರುವ ಪ್ಲ್ಯಾನೇ ಬೇರೆ. ಈಗಾಗಲೇ ದೊಡ್ಡದಾಗಿ ಅದನ್ನ ಸುದ್ದಿ ಮಾಡಿದ್ದಾರೆ ವೀಕ್ಷಕರೇ. ಬನ್ನಿ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ. ನೋಡಿ ವೀಕ್ಷಕರೇ, ನೀವು ಮುನ್ನೂರ ಐವತ್ತು ರೂಪಾಯಿ ರೀಚಾರ್ಜ್ ಮಾಡಿದರೆ ಎಂಬತ್ನಾಲ್ಕು ದಿನ ಬರುತ್ತೆ ಕರೆಕ್ಟು. ಆದರೆ ಫೈವ್ ಜಿ ಅಂದರೆ ಫೈವ್ ಜಿ ನೆಟ್ವರ್ಕ್ ಜಗ್ಗುವಲ್ಲಿ ಅಷ್ಟೇ ಅದು ಉಪಯೋಗ ಆಗುತ್ತೆ ವೀಕ್ಷಕರೇ. ಕೆಲವು ಕಡೆ ಅಂದರೆ ನಮ್ಮ ಇಂಡಿಯಾದಲ್ಲಿ ಈಗ ನೂರಕ್ಕೆ ಅರವತ್ತು ಪರ್ಸೆಂಟ್ ಅಷ್ಟೇ ಒಂದು ಫೈವ್ ಜಿ ಅಂದರೆ ಸಿಟಿಗಳಲ್ಲಿ ಅಷ್ಟೇ ಒಂದು ಫೈವ್ ಜಿ ವರ್ಕ್ ಆಗುತ್ತೆ ವೀಕ್ಷಕರೇ. ಹಳ್ಳಿಗಳಲ್ಲಿ ಒಂದು ಫೈವ್ ಜಿ ಇನ್ನೂ ಕೂಡ ನೆಟ್ವರ್ಕು ವರ್ಕ್ ಆಗುವುದಿಲ್ಲ. ಹಾಗಾಗಿ ಒಂದು ಮುನ್ನೂರ ಐವತ್ತು ರೂಪಾಯಿ ರೀಚಾರ್ಜ್ ಮಾಡಿದರೆ ಒಂದು ಫೈವ್ ಜಿ ನೆಟ್ಟು ಜಗ್ಗುವಂಥವ್ರಿಗೆ ಅಷ್ಟೇ ಒಂದು ಎಂಬತ್ತ ನಾಲ್ಕು ದಿನವರೆಗೆ ಒಂದು ರೀಚಾರ್ಜ್ ಬರುತ್ತೆ ವೀಕ್ಷಕರೇ. ಆದರೆ ಈ ಸದ್ಯ ಫೋರ್ ಜಿ ಜಗ್ಗುವಂಥವ್ರಿಗೆ ಅದು ಬರುವುದಿಲ್ಲ ವೀಕ್ಷಕರೇ. ಆ ಕಾರಣ ಈಗೇನು ತಿಳ್ಕೊಂಡಿದ್ದಾರೆ, ಒಂದು ಮುನ್ನೂರ ಐವತ್ತು ರೂಪಾಯಿ ರೀಚಾರ್ಜ್ ಮಾಡಿದರೆ ಒಂದು ಎಂಬತ್ತ ನಾಲ್ಕು ದಿನ ಅಂದರೆ.